ಪೂರ್ಣಪ್ರಜ್ಞ ವಿದ್ಯಾಪೀಠದಲ್ಲಿ ಪಾಠಕ್ಕೆ ಈ ಪುಸ್ತಕವನ್ನು ತಯಾರು ಮಾಡಿದ್ದಾರೆ. ಸದಾಚಾರ ಸ್ಮೃತಿ ಅಂತ ಸಿಗ್ತದೆ. ಎಚ್ ಪಿ ನಾಗರಾಜಾಚಾರ್ಯರು ಬರೆದಿರುವಂಥದ್ದು. ಯಾರಾದರೂ ಆಸಕ್ತರಿದ್ದರೆ ಈ ಪುಸ್ತಕವನ್ನು ತರಿಸಿಕೊಂಡ್ರೆ ಅನುಕೂಲ. ಯಾಕಂದರೆ ಅದರಲ್ಲಿ ಪ್ರಶ್ನೆ ರೂಪದಲ್ಲಿ ಒಂದೊಂದು ಶ್ಲೋಕದ ಕೊನೆಯಲ್ಲಿ ಪ್ರಶ್ನೆಯನ್ನ ಮಾಡಿದ್ದಾರೆ. ನಮಗೆ ನೆನಪುಳಿಬೇಕು ಅಂದರೆ ಈ ಓದಿದಾಗ ಈ ಪ್ರಶ್ನಾಮಾಲ ಇದೆ, ಶ್ರೀಮದ್ ಏನು ಪ್ರತಿ ಅವರು ರಚನೆ ಮಾಡಿದ್ದೇನು, ಯಾಕೆ ಮಾಡಿದ್ದಾರೆ, ಏನು ವಿಚಾರಗಳನ್ನು ಒಂದೊಂದು ಪಾಠದ ಕೊನೆಯಲ್ಲಿ ಆ ಚಿಂತನೆಯನ್ನ ಚೆನ್ನಾಗಿ ನಿರೂಪಿಸಿದ್ದಾರೆ. ಇದನ್ನು ಕೂಡ ಒಮ್ಮೊಮ್ಮೆ ಸಿಗುವ ಅವಕಾಶ ಇದ್ದರೆ ತರಿಸಿಕೊಂಡ್ರೆ ಅದು ಅನುಕೂಲ. ಸರಳವಾಗಿದೆ, ಕನ್ನಡದಲ್ಲಿಯೇ ಇದೆ, ನಮಗೆ ಅರ್ಥವಾಗುವ ರೀತಿಯಲ್ಲಿ ಇರುವಂಥದ್ದು. ಹಾಗಾಗಿ ಅದನ್ನು ಕೂಡ ತಂದುಕೊಂಡ್ರೆ ಅನುಕೂಲ. ಆಚಾರ್ಯರು ತಿಳಿಸಿದಂತೆ ಶ್ರೀಮದ್ ಆಚಾರ್ಯರು ಈ ಕೃತಿಗೆ ವಿಶೇಷವಾಗಿ ಸದಾಚಾರ ಸ್ಮೃತಿ ಎಂಬುವ ಹೆಸರಿದೆ. ಕೊನೆಯಲ್ಲಿ ಆಚಾರ್ಯರು ಹೇಳ್ತಾರೆ, ಆನಂದ ತೀರ್ಥಮುನಿನ ವ್ಯಾಪ್ಯ ವ್ಯಾಸ ವಾಕ್ಯ ಸಮುದ್ಧತಿ ಸದಾಚಾರ್ಯಸ್ಯ ವಿಷಯ ಕೃತಾ ಸಂಕ್ಷೇಪದ ಶುಭ. ಹೆಸರೇನು? ಸದಾಚಾರಸ್ಯ ವಿಷಯ ಕೃತ, ಸಂಕ್ಷೇಪವಾಗಿ ನಾನು ಸಂಗ್ರಹ ಮಾಡಿರುವಂಥ, ನಮ್ಮದೇನಿಲ್ಲ ಇಲ್ಲಿ. ವ್ಯಾಸ ವಾಕ್ಯ ಸಮುದ್ಧತಿ, ವೇದವ್ಯಾಸರ ಮಾತುಗಳು ಅದು ಪುರಾಣಗಳಲ್ಲಿ ಅಲ್ಲಲ್ಲಿ ಅಲ್ಲಲ್ಲಿ ಹರಡಿರುವಂಥದ್ದ, ಅದನ್ನ ಸಂಗ್ರಹ ಮಾಡಿಕೊಟ್ಟಿದ್ದೇನೆ ಇಷ್ಟೇ ಎಂಬುದಾಗಿ ಆಚಾರ್ಯರೇ ತಿಳಿಸಿರುವಂತಹ ಕೃತಿ ಇದು ಸದಾಚಾರ ಸ್ಮೃತಿ ಅಂತ. ಆರಂಭದಲ್ಲಿ ಯಾವುದೇ ಒಂದು ಕೃತಿ ರಚನೆ ಮಾಡುವಾಗ ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಆಪಾದಮೌಲಿಪರ್ಯಂತಂ ಗುರೂಣಾಮಾಕೃತಿಂ ಸ್ಮರೆ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಯಾವುದೇ ಒಂದು ಕೃತಿಯನ್ನ ರಚನೆ ಮಾಡಬೇಕೆಂದರೆ ಮೊದಲಿಗೆ ಮಂಗಳಾಚರಣೆ ಬೇಕು. ಇದೊಂದು ಶಿಷ್ಟ ಸಂಪ್ರದಾಯ ಇದು. ನಾವು ನಮ್ಮ ನಮ್ಮ ಜೀವನದಲ್ಲಿ ಯಾವ ಕಾರ್ಯವನ್ನು ಮಾಡಲಿಕ್ಕೆ ಮುಂದೆ ಹೋಗುವಾಗ ನಾವೆಲ್ಲ ಏನು ಸಂಪ್ರದಾಯ ನೋಡ್ತೇವೆ ಎಂದರೆ, ಮನೆಯಲ್ಲಿ ಉಪನಯನ, ಗೃಹಪ್ರವೇಶ ಮೊದಲಾದ ಮಂಗಳ ಕಾರ್ಯ ಆಗುವಾಗ ಹಿರಿಯರನ್ನು ಮೊದಲು ಇಟ್ಕೊಳ್ತೇವೆ.
ನಮ್ಮ ಇಂತಹ ಮಗನ ಅಥವಾ ಮೊಮ್ಮಗನ ಉಪನಯನವೋ ಮದುವೆಯೋ ಮತ್ತೊಂದು ಆಗೋ ನಮ್ಮ ಕುಟುಂಬದಲ್ಲಿ ಯಾರು ಹಿರಿಯರಿದ್ದಾರೋ ಅವರ ಹೆಸರನ್ನು ಮೊದಲು ಹಾಕ್ತೇವೆ. ಯಾಕೆ ಅಂದರೆ ದೇವರ ಗುಣ ಒಂದಿದೆ, ಉನ್ನತ ಪ್ರಾರ್ಥಿತ ಶೇಷ ಸಂಸಾಧಕಂ ಅಂತ. ಹಿರಿಯರು ಅಂದರೆ ನಾವು ಯಾಕೆ ಗೌರವ ಕೊಡಬೇಕು? ಅಲ್ಲಿ ಅನುಭವದಿಂದ, ಇವರ ವಿಶೇಷವಾದ ಸನ್ನಿಧಾನ ಇರುವ ಕಾರಣದಿಂದ ಅವರನ್ನು ಮುಂದಿಟ್ಟುಕೊಂಡು ಹೋಗಬೇಕು. ಇದೆಲ್ಲ ಒಂದು ನಮ್ಮ ಶಿಸ್ತರು ಹಾಕೊಂಡ ಚೌಕಟ್ಟಿದೆ, ಹೀಗೆ ಬದುಕಬೇಕು, ನಮ್ಮ ಜೀವನ ಹೀಗಿರಬೇಕು ಅಂತ. ಅದೇ ರೀತಿಯಾಗಿ ಯಾವುದೇ ಒಂದು ಕೃತಿಯನ್ನು ರಚನೆ ಮಾಡುವಾಗ ಸಂಪ್ರದಾಯ ಆರಂಭದಲ್ಲಿ ದೇವರ ಪ್ರಾರ್ಥನೆ ಮಾಡುವಂಥದ್ದು. ಯಾಕೆ? ಮಾಡಲು ಹೊರಟಿರುವ ಈ ಕಾರ್ಯ ನಿರ್ವಿಘ್ನವಾಗಿ ಪೂರ್ಣ ಆಗಬೇಕು. ವಿಘ್ನ ಪರಿಹಾರಕ್ಕೆ ನಮಗೆ ಇಷ್ಟ ದೇವರು ಯಾರಿದ್ದಾರೋ ಆ ದೇವರ ಸ್ತೋತ್ರವನ್ನು ಹೇಳಿಕೊಳ್ಳುವಂಥದ್ದು. ಇಲ್ಲ, ಕೆಲಸ ಮಾಡಲಿಕ್ಕೆ ಹೊರಟಿರೋ ಸರಿ, ಆದರೆ ದೇವರ ಪ್ರಾರ್ಥನೆ ಮಾಡಿ ಸಾಕು, ಅದನ್ನ ಗ್ರಂಥದಲ್ಲಿ ಯಾಕೆ ಇಡಬೇಕು ಎಂಬ ಪ್ರಶ್ನೆ ಬಂದರೆ ಏನಾಗ್ತದೆ? ಶಿಷ್ಯರ ಪರಂಪರೆಯಲ್ಲಿಯೇ ಆ ಕೃತಿ ನಿಂತಾಗ ಅದರಲ್ಲಿ ಮಂಗಳಾಚರಣೆ ಇಲ್ಲ. ಓ, ಗುರುಗಳು ಬಹುಶಃ ಮಾಡಲಿಲ್ಲ, ಈ ಸಂಪ್ರದಾಯವನ್ನು ಶುರು ಮಾಡಿದ್ದಾರೋ ಏನೋ, ಅಂದರೆ ಯಾವುದೋ ಹೊಸತನ್ನ ಮಾಡಿ ಇದು ನಮ್ಮ ಒಂದು ಪರಂಪರೆಯ ಸಂಪ್ರದಾಯ ಅನ್ನುವ ಮಾತೇನು ನಾವು ಕೇಳ್ತೇವೆ. ಆ ರೀತಿಯಾದ ಆಲೋಚನೆಗಳು ಬಂದರೂ ಬಂದಿತ್ತು. ಹಾಗಾಗಿ ಆರಂಭದಲ್ಲಿ ಮಂಗಳಾಚರಣೆ ಒಂದು ತಾವು ರಚಿಸುವಂತಹ ಕೃತಿಯ ಪರಿಸಮಾಪ್ತಿ ಚೆನ್ನಾಗಾಗಬೇಕು. ಅದು ಪಾಠಕ್ರಮದಲ್ಲಿ ಶಿಷ್ಯ ಪರಂಪರೆಯಲ್ಲಿ ಉಳಿದು ಬೆಳೆಯಬೇಕು. ಅಷ್ಟೇ ಅಲ್ಲ, ಶಿಕ್ಷಣ ಆಗಬೇಕು. ಯಾವುದೇ ಒಂದು ಕಾರ್ಯ ಮಾಡುವ ಮೊದಲು ದೇವರ ಪ್ರಾರ್ಥನೆಯನ್ನು ಮಾಡಿಕೊಂಡು ನಾವು ಮುಂದಡಿ ಇಡಬೇಕೆಂಬುದು ಕೂಡ ಅದು ಪಾಠ. ಪಾಠ ಹೇಳುವಂಥದ್ದು ಎದುರಿದ್ದವರಿಗೆ ಮಾತ್ರ ಸಿಗ್ತದೆ ಅಂತಾದರೆ ನಮ್ಮ ಎದುರಿಲ್ಲದವರಿಗೆ ಅವರಿಗೆ ಆ ಒಂದು ಶಿಕ್ಷಣ ಸಿಗಬೇಕೆಂಬ ದೃಷ್ಟಿಯಲ್ಲಿಯೇ ಮಂಗಳಾಚರಣೆಯ ಮೂಲಕ ಅದನ್ನ ಗ್ರಂಥದಲ್ಲಿ ನಿಬಂಧನ ಇಡುವ ಮೂಲಕ ಒಂದು ಶಿಷ್ಟರು ಶಾಸ್ತ್ರ ಗ್ರಂಥಗಳನ್ನು ರಚನೆ ಮಾಡಿದ್ದಾರೆ. ಆಚಾರ್ಯರು ಈ ಒಂದು ಸದಾಚಾರ ಸ್ಮೃತಿ ಎಂಬುವ ಕೃತಿಯನ್ನ ರಚನೆ ಮಾಡುವ ಆರಂಭದಲ್ಲಿ ಯಸ್ಮಿನ್ ಸರ್ವಾಣಿ ಕರ್ಮಾಣಿ ಸಂನ್ಯಸ್ಯಾಧ್ಯಾತ್ಮಚೇತಸಾ ನಿರಾಶೀರ್ ನಿರ್ಮಮೋ ಯಾತಿ ಪರಂ ದೇವಿ ಸೋಚ್ಯುತಃ ಎಂಬುದಾಗಿ ಶ್ರೀಹರಿಯ ಉತ್ಕರ್ಷವನ್ನ ಹೇಳ್ತಾ ಇದ್ದಾರೆ. ಸಹ ಅಚ್ಯುತಃ ಜಯತಿ. ಆ ಅಚ್ಯುತ ಅಂದರೆ ಚ್ಯುತನಾಗದವನು. ದೇವರಿಗೆ ಅಚ್ಯುತ ಅಂತ ಹೆಸರಿದೆ, ನಮ್ಗೆ ಗೊತ್ತಿದೆ ಅಚ್ಯುತ ಅನ್ನೋ ಹೆಸರಿದೆ. ಅರ್ಥ ಏನು? ಯಾವಾಗಲೂ ಶ್ರೀಮದ್ ಆಚಾರ್ಯರ ಮಾತೇ ಇದೆ, ದೇವರ ನಾಮವನ್ನು ಸ್ಮರಣೆ ಮಾಡಿದರೆ ನಿಮಗೆ ಪೂರ್ಣ ಫಲ ಸಿಗಬೇಕು, ಅರ್ಥ ಚಿಂತನೆಯನ್ನು ಮಾಡಿ. ರಾಮ ಅಂತ ಹೇಳಿದ್ವಿ ಸರಿ, ರಾಮ ಅಂದರೆ ಅರ್ಥ ಏನು ಗೊತ್ತಿಲ್ಲ. ದಶರಥ ಸುತ ಈ ಒಂದು ಎಲ್ಲ. ರಮಯತಿ ಇತಿ ರಾಮ, ಆನಂದವನ್ನು ಕೊಡುವವನು ರಾಮ. ಯೋಗಿನಃ ಅಂದರೆ ಯೋಗಿಗಳು ಯಾರ ಧ್ಯಾನದಿಂದ ಆನಂದವನ್ನು ಹೊಂದುತ್ತಾರೋ ಅವನು ರಾಮ. ಇಲ್ಲ, ರಮಾಯಾಹ ನಿತ್ಯ ಸಂಬಂಧಾತ್ ರಾಮ, ಲಕ್ಷ್ಮೀದೇವಿಯ ಯಾವಾಗ ಸಹಜವಾದ ಸಂಬಂಧ ಇರುವವನು ರಾಮ. ರಾಮ ಅಂತ ಹೇಳುವಾಗ ನಮಗೆ ಎದುರು ಬರಬೇಕು, ಅಯೋಧ್ಯಾಧಿಪತಿ ರಾಮ ಅಂತ ಘೋಷಣೆ ಮಾಡ್ತೇವೆ. ಆ ರಾಮ ನಾಮವನ್ನು ಹೇಳುವಾಗ ಈಗ ಅದಕ್ಕೆ ದಾಸರು ಹೇಳಿದಾರಲ್ಲ, ರಾ ಎಂಬುವಾಗ ದೇಹದಲ್ಲಿರುವ ಪಾಪಗಳೆಲ್ಲ ಹೊರಗೆ ಹೋಗ್ತದೆ, ಮಾ ಎಂದಾಗ ನಮ್ಮ ಬಾಯಿ ಮುಚ್ಚುವುದರಿಂದ ಪಾಪ ಮತ್ತೆ ಬರುವುದಿಲ್ಲ. ರಾಮ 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 ಎನ್ನುವುದರಿಂದ ಎಲ್ಲ ಲಾಭವೂ ಇದೆ. ಆದರೆ ಅರ್ಥ ಚಿಂತನೆಯನ್ನು ಮಾಡಿದಾಗ ಜಾಸ್ತಿ ಲಾಭ. ಅಚ್ಯುತ ಅಂತ ಭಗವಂತನ ನಾಮ. ಅಚ್ಯುತ ಅಂದರೆ ದೇಶ ಕಾಲ ಯಾವುದರಿಂದಲೂ ಚ್ಯುತಿ ಇಲ್ಲದವನು. ಚ್ಯುತಿ ಅಂದರೆ ನಾವು ಪದಚ್ಯುತಿ ಕೇಳಿದ್ದೇವೆ, ಪದಚ್ಯುತಿ ಮಾಡಿದರು, ಪದದಿಂದ ಇಳಿಸಿದರು ಅಂತ, ಅಂದರೆ ಬಿದ್ದರು ಅಂತ, ಚ್ಯುತರಾದರು ಬಿದ್ದರು, ಕೆಳಗೆ ಜಾರಿದರು ಅಂತ ಅರ್ಥ. ಅಚ್ಯುತ ಅಂದರೆ ಯಾವ ಜಾರುವಿಕೆ ಇಲ್ಲದವನು, ದೇಶದಿಂದ, ಕಾಲದಿಂದ, ಗುಣದಿಂದ, ಇವತ್ತಿದೆ ನಾಳೆ ಇಲ್ಲ, ಹಾಗಿಲ್ಲ, ಇರುವಂತ ಸರ್ವಕಾಲ ಇರುವಂತದ್ದು ಅಚ್ಯುತನಲ್ಲಿ. ಹಾಗಾಗಿ ಭಗವಂತನಿಗೆ ಅಚ್ಯುತ ಅಂತ. ಯಾವ ವ್ಯಾಪ್ತಿಯಾಗಲಿ, ಇಷ್ಟು ಎಲ್ಲ ಕಡೆ ಇದ್ದ, ಈಗ ಇಲ್ಲ ಇಲ್ಲ, ಎಲ್ಲ ದೇಶದಲ್ಲಿದ್ದಾನೆ, ಎಲ್ಲ ಕಾಲದಲ್ಲಿದ್ದಾನೆ, ಭೂತ ಭವಿಷ್ಯತ್ ವರ್ತಮಾನ ಎಲ್ಲ ಕಾಲದಲ್ಲೂ ಕೂಡ ಇರುವಂತಹ ಭಗವಂತ ಅಚ್ಯುತ. ಹಾಗಾಗಿ ಅಂತಹ ದೇವರನ್ನ ಅಚ್ಯುತ ಅಂತ ನಾವು ಉಪಾಸನೆ ಮಾಡಿದರೆ ನಮ್ಮ ಜೀವನದಲ್ಲಿ ನಾವು ಜಾರುವುದಿಲ್ಲ. ಯಥಾ ಯಥಾ ಉಪಾಸತೆ ತಥೈವ ಭವತಿ ಎಂಬುದಾಗಿ ಶಾಸ್ತ್ರದ ಮಾತು. ನಾವು ದೇವರನ್ನ ಹೇಗೆ ಚಿಂತನೆ ಮಾಡ್ತೇವೆ ಆ ರೀತಿಯಾಗಿ ಭಗವಂತ ಅನುಗ್ರಹ ಮಾಡ್ತಾನೆ ಅಂತ. ನಾವು ದೇವರ ಎದುರು ಕುಳಿತ ಮಾತ್ರಕ್ಕೆ ಕುಳಿತು ಅರ್ಚನೆ ಮಾಡಿದ್ವಿ, ಸಂಧ್ಯಾವಂದನೆ ಮಾಡಿದ್ವಿ, ತನ್ಮಾತ್ರಕ್ಕೆ ನಾವು ಶ್ರೇಷ್ಠರು ಅಂತ ಆಗುವುದಿಲ್ಲ. ಅಲ್ಲಿ ಹೆಳವನಕಟ್ಟೆ ಗಿರಿಯಮ್ಮನ ಇನ್ನು ವಿಚಾರವನ್ನು ಹಾಕಿದ್ದೀರ. ಅಲ್ಲಿ ಅವರ ಜೀವನದಲ್ಲಿ ನಡೆದ ಒಂದು ಘಟನೆ ಇದೆ. ಒಮ್ಮೆ ಗಿರಿಯಮ್ಮ ಮನೆಯ ಹೊರಗಡೆಯಲ್ಲಿ ಎಂದು ರಂಗೋಲಿ ಹಾಕ್ತಾ ಇದ್ರಂತೆ. ಆ ಸಂದರ್ಭದಲ್ಲಿ ಮಾವನ ಗೆಳೆಯ ಬಂದಿದ್ದಾರೆ. ಒಳಗೆ ಬರುವಾಗ ಕೇಳಿದ್ದಾರೆ, ಮಾವ ಇದ್ದಾರ ಒಳಗೆ? ಬೆಳಗಿನ ಇನ್ನು ಸಮಯ ಅಷ್ಟೇ, ಹೊತ್ತಾಗಿಲ್ಲ, ಮುಂಜಾನೆಯ ಹೊತ್ತು. ಆವಾಗ ಗಿರಿಯಮ್ಮ ಹೇಳಿದ್ರಂತೆ, ಇಲ್ಲ, ಅವರು ಪೇಟೆಗೆ ಹೋಗಿದ್ದಾರೆ. ಆಶ್ಚರ್ಯ ಆಯಿತು. ಆದರೂ ಸೊಸೆ ಸುಳ್ಳು ಹೇಳಲಿಕ್ಕಿಲ್ಲ ಅಂತ ಭಾವಿಸಿ ಆ ಗೆಳೆಯ ಹೋಗಿದ್ದಾನೆ. ಒಳಗೆ ಪೂಜೆ ಮಾಡ್ತಾ ಇದ್ದಂತಹ ಮಾವ ಪೂಜೆ ಮುಗಿಸಿ ಬಂದು ಸೊಸೆ ಮೇಲೆ ರೇಗಾಡ್ತಾ ಇದ್ದಾರೆ, ಯಾಕೆ ಸುಳ್ಳು ಹೇಳಿದೆ ನೀನು? ನಾನು ಒಳ ಪೂಜೆ ಮಾಡ್ತಾ ಇದ್ದೆ, ನೀನು ಹೇಳ್ಬೋದಿತ್ತಲ್ಲ. ಗಿರಿಯಮ್ಮ ಶಾಂತವಾಗಿ ಕೇಳಿದ್ರಂತೆ, ನೀವು ನಿನ್ನೆಯ ದಿನ ನಿಮ್ಮ ಹರಿದ ಚಪ್ಪಲಿಯ ರಿಪೇರಿಗಾಗಿ ಪೇಟೆಗೆ ಹೋಗಿದ್ರಿ, ಅಲ್ಲಿ ಹೊಲಿಯುವ ಅಂಗಡಿ ಯಜಮಾನ ಇರಲಿಲ್ಲ. ಯಾಕೆ ನಮ್ಮ ಚಪ್ಪಲಿಯ ಯಾರೋ ಜೊತೆಗಿದ್ದ ಸಹಕಾರವನ್ನು ಹೊಲಿದು ಬಿಟ್ರೆ ಆ ಡಿಸೈನ್ ಈ ಡಿಸೈನ್ ಬೇರೆ ಆದರೆ, ಹಾಗಾಗಿ ಆದಷ್ಟು ಬೇಗ ಪೂಜೆ ಮುಗಿಸಿಕೊಂಡು ನಾನು ಪುನಃ ಪೇಟೆಗೆ ಹೋಗಬೇಕು, ಆ ಯಜಮಾನನಿಗೆ ಹೇಳಿಯೇ ನನ್ನ ಚಪ್ಪಲಿಯನ್ನು ಹೊಲಿಸಬೇಕು ಅಂತ ಆಲೋಚನೆ ಮಾಡ್ತಿದ್ರಲ್ವಾ. ಮಾಡ್ತಾ ಇದ್ದಿದ್ದೇನು? ದೇವರ ಪೂಜೆ. ಕುಳಿತಿದ್ದವರು, ಹೇಳ್ತಾ ಇದ್ದಿದ್ದವರು, ಇದು ನಮ್ಮ ನಿಮ್ಮ ಕಥೆ ಇದು. ದೇವರೆದುರು ಕುಳಿತಿರ್ತೇವೆ. ಹಾಗಾಗಿ ಎಲ್ಲೋ ಇರ್ತದೆ ನಮ್ಮ ಮನಸ್ಸು, ತಿರುಗಾಟ ಮಾಡ್ತೇವೆ. ನಾನು ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡಿದೆ ಅಥವಾ ನಾನು ಲಕ್ಷ್ಮೀ ಶೋಭಾನ ಹೇಳಿದೆ, ನಮ್ಮ ಮನಸ್ಸು ಎಲ್ಲಿತ್ತು? ಹಾಗಾಗಿ ದೇವರ ನಾಮವನ್ನು ಹೇಳುವಾಗ ಅರ್ಥ ಚಿಂತನೆಯನ್ನು ಮಾಡುತ್ತಾ ನಾರಾಯಣ ಅಂತ ಹೇಳಿದ್ವಿ. ನಾರಾಯಣ, ಅರ ಅಂದರೆ ದೋಷ, ನಾರ ಅಂದರೆ ದೋಷ ಇಲ್ಲದ್ದು, ದೋಷ ಇಲ್ಲದವನು, ಅದಕ್ಕೆ ಅಯನ, ಎಲ್ಲ ಗುಣಗಳ ಆಶ್ರಯ ಭಗವಂತ. ಅರ ಅಂದರೆ ದೋಷ, ನಾರ ಅಂದರೆ ದೋಷವಿಲ್ಲದ್ದು, ಯಾವುದು ಮೋಕ್ಷ, ಮೋಕ್ಷದ ಆಶ್ರಯ. ಅರ ಅಂದರೆ ಹೀಗೆ ನಮಗೆ ಯಾವ ಅರ್ಥವು ಮನಸ್ಸಿಗೆ ಗ್ರಾಹಕ, ನಮ್ಮ ನಮ್ಮ ಸಾಮರ್ಥ್ಯ, ಎಲ್ಲನೂ ಶಾಸ್ತ್ರಜ್ಞಾನ ಇಲ್ಲ, ಸಹ ಸಂತೋಷ. ಆದರೆ ನಮ್ಮ ಸಾಮರ್ಥ್ಯ ಏನಿದೆ ಅದಕ್ಕನುಗುಣವಾಗಿ ಯಾವುದಾದರೂ ಒಂದು ಅರ್ಥವನ್ನಾದರೂ ಚಿಂತಿಸಿಕೊಂಡು ದೇವರ ನಾಮವನ್ನು ಹೇಳುವಾಗ ಅದನ್ನು ಹೇಳುವ ಚಿಂತಿಸುವ ಪ್ರಯತ್ನ ಮಾಡಿದರೆ ನಮ್ಮ ಮನಸ್ಸೆಲ್ಲೋ ಹೋಗುವುದಿಲ್ಲ. ಅಭ್ಯಾಸ ಮುಖ್ಯ, ಮತ್ತೆ ಮತ್ತೆ ಆವರ್ತನೆ ಮಾಡಬೇಕು. ಯಾಕೆ? ಕುಳಿತಿದ್ದೇವೆ, ಎಚ್ಚರ ಇಲ್ಲ, ಎಲ್ಲೋ ಹೋಗ್ತೇವೆ, ಇದಲ್ಲ ನಮ್ಮ ಜೀವನ, ಇದಲ್ಲ. ಹಾಗಾಗಿ ಆರಂಭದಲ್ಲಿ ಪರ ಆ ಜಯತಿ ಅಚ್ಯುತಃ ಜಯತಿ ಎಂಬುದಾಗಿ ಅವನು ಉತ್ಕೃಷ್ಟನಾಗಿ, ಜಯತಿ ಅಂದ್ರೆ ಜಯಿಸುತ್ತಾನೆ, ಉತ್ಕೃಷ್ಟ, ಜಿ ಜಯ, ಉತ್ಕೃಷ್ಟನಾಗಿದ್ದಾನೆ. ಹೇಗೆ ಅಂತಹ ಭಗವಂತನಿಗೆ ನಮ್ಮ ಕರ್ಮಗಳನ್ನು ಅರ್ಪಣೆ ಮಾಡಬೇಕು ಅಂತ ಸದಾಚಾರ ಅಂತ ಹೇಳಿದ್ರು. ಆಚಾರ ಸ್ಮೃತಿ ಅಂತ ಹೇಳಿ ಸಾಕಾಗ್ತಾ ಇತ್ತು.
ವಾಸನೆ, ಸುವಾಸನೆ, ದುರ್ವಾಸನೆ ಅಂತ ಇದ್ದಾಗೆ ಆಚಾರ ದು ದುರಾಚಾರಗಳು ಇರ್ತದೆ. ಇದಲ್ಲ ಸದಾಚಾರ, ಸಜ್ಜನರ ಆಚಾರ ಹೇಗಿರಬೇಕು ಅದರ ಸಂಗ್ರಹ, ಆಚಾರಗಳ ಸ್ಮೃತಿ, ವಾಕ್ಯಗಳ ಕೃತಿಯನ್ನ ಶ್ರೀಮದ್ ಆಚಾರ್ಯರು ಈ ಕೃತಿಯನ್ನು ಕೊಡ್ತಾ ಇದ್ದಾರೆ. ಆರಂಭದಲ್ಲಿ ಹೇಳುವಂತದ್ದು, ಯಸ್ಮಿನ್ ಯಾರಲ್ಲಿ ನಮ್ಮ ಕರ್ಮಗಳ ಅರ್ಪಣೆ ಮಾಡಬೇಕು, ಸರ್ವಾಣಿ ಕರ್ಮಾಣಿ ಸಂನ್ಯಸ್ಯ ಅಧ್ಯಾತ್ಮಚೇತಸ ನಿರಾಶೀಹಿ, ಆಸೆ ಇಲ್ಲದೆ, ನನಗಿದಾಗಬೇಕು ಇದು ಬೇಕು ಎಂಬುವಂತಹ ಕಾಮನೆ ಇಲ್ಲದೆ, ಜೊತೆಗೆ ನಿರ್ಮಮಃ ನನ್ನದಲ್ಲ, ನನ್ನೊಳಗೆ ನಿಂತು ತತ್ವಾಭಿಮಾನಿಗಳು ದೇವತೆ ದೇವತೆಗಳ ಪ್ರೇರಣೆ, ಆ ದೇವತೆಗಳ ಒಳಗೆ ಪ್ರಾಣದೇವರ ವ್ಯಾಪಾರ, ಆ ಪ್ರಾಣದೇವರ ಒಳಗೆ ಭಗವಂತ ನಿಂತು ಮಾಡುವ ವ್ಯಾಪಾರ. ಹಾಗಾಗಿ ನನ್ನದೇನಿದೆ ನಿರ್ಮಮಃ, ನನ್ನದೇನೂ ಇಲ್ಲ. ನಿರ್ಮಮಃ ಎಂಬುದಾಗಿ ಆ ಚಿಂತನೆಯ ಜೊತೆಗೆ, ಅಂದರೆ ನಿರಾಶೀಹಿ ನಿರ್ಮಮಃ ಸರ್ವಾಣಿ ಕರ್ಮಾಣಿ ಅಧ್ಯಾತ್ಮಚೇತಸ, ಭಗವಂತನಲ್ಲಿ ಎಲ್ಲವನ್ನ ಎಲ್ಲವನ್ನು ಮಾಡಿಸುವುದು ಭಗವಂತ, ಅಧ್ಯಾತ್ಮ ದೇವರೇ ಒಳಗೆ ನಿಂತು ಮಾಡಿಸುವುದು ಎಂಬುವ ಎಚ್ಚರ ಜೊತೆಗೆ ಯಾರು ಯಸ್ಮಿನ್ ಸಂನ್ಯಸ್ಯ ಪರಮಾತ್ಮ ಸಮರ್ಪಣೆ ಮಾಡ್ತಾರೋ ಆ ಸ್ವೀಕಾರ ಮಾಡುವ ಭಗವಂತ ಅವನು ಜಯತಿ ಎಂಬುದಾಗಿ ಆಚಾರ್ಯರು ತಿಳಿಸಿದ್ದಾರೆ. ಇದು ಭಗವದ್ಗೀತೆಯಲ್ಲಿ ಬರುವಂತಹ ಶ್ಲೋಕವನ್ನೇ ಒಂದಷ್ಟು ವ್ಯತ್ಯಾಸ ಮಾಡಿ ಶ್ರೀಮದ್ ಆಚಾರ್ಯರು ಕೊಟ್ಟಿರುವಂತಹದ್ದು. ವಿಚಾರ ಮಾಡುವಾಗ ದೇವರಿಗೆ ಕರ್ಮ ಸಮರ್ಪಣೆ ಮಾಡಬೇಕು, ಅದು ಸತ್ಕರ್ಮವನ್ನು ಅರ್ಪಣೆ ಮಾಡುವುದು ಸರಿ. ಆದರೆ ಕೆಲವು ಕಾರ್ಯ ಕೆಟ್ಟದ್ದು ಅಂತ ಗೊತ್ತಿರ್ತದೆ. ಅಂದ್ರೆ ನಾವೀಗ ನೋಡುವಾಗ ವ್ರತ ಇಲ್ಲ, ಭೋಜನ ಮಾಡಬೇಕು, ನಮಗೆ ವ್ರತದ ಅಡಿಗೆ ಆಗುವುದಿಲ್ಲ. ಅನಾವೃತದ ಪದಾರ್ಥವನ್ನು ದೇವರಿಗೆ ನಿವೇದನೆ ಮಾಡುವುದಾ? ನಿಷಿದ್ಧ. ಆದರೆ ದೇವರ ನೈವೇದ್ಯವನ್ನು ಸ್ವೀಕಾರ ನಿಯಮ ಇದೆ, ನಮಗೆ ಅದು ಸ್ವೀಕಾರ ಮಾಡಲಿಕ್ಕೆ ಆಗುವುದಿಲ್ಲ. ಒಟ್ಟಿನಲ್ಲಿ ಕೆಟ್ಟ ಕೆಲಸವೇ. ಈ ಕಾಲಘಟ್ಟದಲ್ಲಿ ವ್ರತದಲ್ಲಿ ಇರಬೇಕು ಎಂದು ಇದ್ದರೂ ಕೂಡ ನಮ್ಮ ಯಾವುದೋ ಒಂದು ಕಾರಣದಿಂದ ವ್ರತಾಚರಣೆಯನ್ನು ಮಾಡಲಿಕ್ಕೆ ಆಗ್ತಾ ಇಲ್ಲ ನಮಗೆ ಅಂತಾದಾಗ, ಅರ್ಥಾತ್ ಹೀಗೆ ಜೀವನದಲ್ಲಿ ಗೊತ್ತಿದ್ದು ಮಾಡುವುದು ಜಾಸ್ತಿ ಅಲ್ವಾ? ಎಲ್ಲಿ ಮೌನವಾಗಿರಬೇಕು ಅಂತ ನಿಯಮ ಇರ್ತದೋ ಅಲ್ಲಿ ಮಾತು ಜಾಸ್ತಿ. ಭೋಜನ ಮಾಡುವಾಗ ಗೋವಿಂದ ಕವಳೆ ಕವಳೆ ಗೋವಿಂದ ಕೀರ್ತನ ಅಂತೆಲ್ಲ ಇದ್ದಂತೆ ನಾಮಸ್ಮರಣೆ ಮಾಡ್ತಾ ಇಲ್ಲ, ಊಟ ಮಾಡುವಾಗ ಮಾತು ಜಾಸ್ತಿ. ಹ ಅಂದ್ರೆ ಮಾತಾಡಿದರೆ ನಮ್ಮ ಯಮ ನಮ್ಮ ಆಯುಷ್ಯವನ್ನು ಹರಣ ಮಾಡ್ತಾನೆ ಅಂತ ಗೊತ್ತಿದ್ದರೂ ಕೂಡ ಮಾತು ಜಾಸ್ತಿ. ಎಲ್ಲಿ ಮಾಡಬಾರದು ಅದು ಇರುವಂತದ್ದೇ ಹಾಗೆ, ನಮ್ಮ ಸ್ವಭಾವ ಅದು. ಉಲ್ಲಂಘ ಅಲ್ಲಿ ಹೋಗಬೇಡಿ, ಇಲ್ಲ ಅಲ್ಲೇ ಹೋಗಬೇಕು, ಏನಾಗ್ತದೆ ನೋಡ್ತೇನೆ, ಈ ರೀತಿಯಾದ ಭಾವನೆಗಳು ನಮಗಿರ್ತದೆ. ಹಾಗಾಗಿ ಸತ್ಕರ್ಮಗಳ ಆಚರಣೆಯನ್ನು ದೇವರಿಗೆ ಸಮರ್ಪಣೆ ಮಾಡುವುದು ಸರಿ.